Hello aspirants, welcome back to India for I A S. ಕನ್ನಡದಲ್ಲಿ currentaffairs ನ ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಕ್ಕೆ. ನಾವು ಇವತ್ತು ಡಿಸ್ಕಸ್ ಮಾಡೋಕ್ಕೆ ಅಂತ ಹೊರಟಿರುವಂಥ ಟಾಪಿಕ್ ಬಂದು ವಿಶ್ವ ಪಾರಂಪರಿಕ ತಾಣಗಳು ಅಂತ ಕರಿತೀವಿ ಅಥವಾ world heritage sites ಅಂತ ಕರಿತೀವಿ. ಸೊ world heritage sites ಅಂದರೆ ಏನು? ಸೊ ಯಾರು ಅದನ್ನು ರೆಕಗ್ನೈಸ್ ಮಾಡ್ತಾರೆ? ಕರ್ನಾಟಕದಲ್ಲಿ ಎಷ್ಟಿದೆ ಅಥವಾ ಭಾರತದಲ್ಲಿ ಎಷ್ಟಿದೆ ಅಥವಾ ಆಲ್ ಓವರ್ ವರ್ಲ್ಡಲ್ಲಿ ಯಾವ ದೇಶದಲ್ಲಿ ಅತಿ ಹೆಚ್ಚು world heritage sites ಇದೆ? ಈ ವರ್ಲ್ಡ್ ಹೆರಿಟೇಜ್ ಸೈಟ್ಸ್ನ ರೆಕಗ್ನೈಸ್ ಮಾಡೋದ್ರಿಂದ ಏನು ಉಪಯೋಗ ಇದೆ? ಸೊ ಅದನ್ನು ಹೇಗೆ ಪ್ರಿಸರ್ವ್ ಮಾಡಬೇಕು? ಸೊ ಈ ರೀತಿಯಾಗಿ ನಾನಾ ಪ್ರಶ್ನೆಗಳು ಅಥವಾ ನಾನಾ ಇನ್ಫಾರ್ಮೇಷನ್ ಅಂದರೆ ಅಗಾಧವಾಗಿ ಇನ್ಫಾರ್ಮೇಷನ್ ಬೇಕಾಗಿರುತ್ತೆ. ಸೊ ಅದನ್ನು ನಾವು ಮುಂದಿನ ಸ್ಲೈಡ್ಸಲ್ಲಿ ತಿಳ್ಕೊತಾ ಹೋಗೋಣ. ಸೊ ನಮ್ಮ ಇವತ್ತಿನ ಟಾಪಿಕ್ ವಿಶ್ವ ಪಾರಂಪರಿಕ ತಾಣಗಳು. ಸೊ world heritage sites ಅಥವಾ ವಿಶ್ವ ಪಾರಂಪರಿಕ ತಾಣಗಳು ಏನಕ್ಕೆ ನ್ಯೂಸಲ್ಲಿತ್ತು ಇತ್ತೀಚೆಗೆ ಅಂತ ನೋಡೋದಾದರೆ, ಭಾರತ ತನ್ನ ದೇಶದಿಂದ ಅಥವಾ ಭಾರತ ಒಟ್ಟು ಹನ್ನೆರಡು ಮರಾಠ ಸಾಮ್ರಾಜ್ಯಕ್ಕೆ ಸೇರಿದಂತಹ ಕೋಟೆಗಳನ್ನು ವರ್ಲ್ಡ್ ಹೆರಿಟೇಜ್ ಸೈಟ್ಸ್ಗೆ ನಾಮಿನೇಟ್ ಮಾಡಿದೆ. ಸೊ ಆ ದೃಷ್ಟಿಯಿಂದಾಗಿ ಈ world heritage sites ಅನ್ನೋದು ನ್ಯೂಸಲ್ಲಿತ್ತು. ಅಂದರೆ ಮರಾಠರು ಸಾಮ್ ಮರಾಠ ಸಾಮ್ರಾಜ್ಯ ಇದ್ದಂಥ ಸಮಯದಲ್ಲಿ ನೂರಾರು ಕೋಟೆಗಳನ್ನು ಭಾರತದಾದ್ಯಂತ, ಅದರಲ್ಲೂ ಡೆಕ್ಕನ್ ಪ್ರದೇಶದಾದ್ಯಂತಹ ನಿರ್ಮಿಸಲಾಗಿದೆ. ಈ ನಿರ್ಮಿಸಿರುವಂತಹ ಕೋಟೆಗಳಲ್ಲಿ ಪ್ರಮುಖವಾದಂತಹ ಹನ್ನೆರಡು ಕೋಟೆಗಳನ್ನು, ಅಂದರೆ ಅವರ ಕಲಾ ಪ್ರೌಢಿಮೆಗೆ ಅಥವಾ ಒಂದು ವಾಸ್ತುಶಿಲ್ಪ ಪ್ರೌಢಿಮೆಗೆ ಪ್ರೌಢಿಮೆಯನ್ನು ಪ್ರದರ್ಶಿಸಿರುವಂತಹ ಪ್ರಮುಖವಾದಂತಹ ಹನ್ನೆರಡು ಕೋಟೆಗಳನ್ನು ಆರಿಸಿ ಅವನ್ನು ವಿಶ್ವ ಪಾರಂಪರಿಕ ತಾಣವಾಗಿ ಗುರುತಿಸೋದಿಕ್ಕೆ ನಾಮಿನೇಟ್ ಮಾಡಿದೆ. ಆ ದೃಷ್ಟಿಯಿಂದಾಗಿ ಈ ಟಾಪಿಕ್ ನ್ಯೂಸಲ್ಲಿತ್ತು. ಸೊ ಹಾಗಾದರೆ ವಿಶ್ವ ಪಾರಂಪರಿಕ ತಾಣ ಅಂದರೆ ಏನು, world heritage sites ಅಂದರೆ ಏನು ಅಂತ ನೋಡೋದಾದರೆ, ಒಂದು ಒಂದು ಸಾಂಸ್ಕೃತಿಕವಾಗಿ ಅಥವಾ ಒಂದು ನೈಸರ್ಗಿಕವಾಗಿ ಒಂದು ತುಂಬಾ ಇಂಪಾರ್ಟೆನ್ಸ್ ಇರುವಂತಹ ಸ್ಥಳವನ್ನು ಮುಂದಿನ ಪೀಳಿಗೆಗೆ ಇದನ್ನು ನಾವು ಕಾಪಿಡಬೇಕು, ಅಂದರೆ ಇದನ್ನು ಕಾಪಾಡ್ಕೋಬೇಕು ಮುಂದಿನ ಪೀಳಿಗೆಗೆ. ಆ ಕಾಪಾಡೋದ್ರ ಮೂಲಕ ಇಂದಿನ ನಮ್ಮ ಏನು ಪೂರ್ವಜರಿದ್ದರು, ಪೂರ್ವಜರ ಒಂದು ಸಾಂಸ್ಕೃತಿಕ ಅಥವಾ ನೈಸರ್ಗಿಕವಾದಂತಹ ಒಂದು ಏನು ಲೈಕ್ ಇಂಪಾರ್ಟೆನ್ಸ್ ಇದೆ, ಅದನ್ನು ಮುಂದಿನ ತಲೆಮಾರುಗಳಿಗೆ ತಲುಪಿಸುವಂತಹ ಕೆಲಸವನ್ನು ಅಥವಾ ತಲುಪಿಸುವಂತಹ ತಲುಪಿಸೋದಕ್ಕೆ ಇರುವಂತಹ ಒಂದು ತಾಣಗಳನ್ನು ಗುರುತಿಸಿ ಅವನ್ನು ವಿಶ್ವ ಪಾರಂಪರಿಕ ತಾಣಗಳಂತ ಹೇಳಿ ಅದನ್ನು ಪ್ರಿಸರ್ವ್ ಮಾಡ್ತೀವಿ, ಅದನ್ನು ಕಾಪಿಡ್ತೀವಿ. ಅದಕ್ಕೋಸ್ಕರ ಅದನ್ನು ವಿಶ್ವ ಪಾರಂಪರಿಕ ತಾಣಗಳು ಅಂತ ಕರಿತೀವಿ. ಸೊ ಈ ವಿಶ್ವ ಪಾರಂಪರಿಕ ತಾಣವನ್ನು ಯಾರು ಗುರುತಿಸ್ತಾರೆ ಅಂತ ನೋಡೋದಾದರೆ unesco. unesco ಅಂತ ಏನಿದೆ, ಯು ಎನ್ನ ಒಂದು ಅಂಗಸಂಸ್ಥೆ ಆಗಿರುವಂತಹ unesco, ಯುನೆಸ್ಕೋದು ಹೆಡ್ ಆಫೀಸ್ ಬಂದು ಅಥವಾ ಪ್ಯಾರಿಸ್ನಲ್ಲಿದೆ. ಸೊ ಪ್ಯಾರಿಸ್ನಲ್ಲಿದೆ. ಸೊ ಈ unesco ಏನು ಮಾಡುತ್ತೆ, ಪ್ರಪಂಚದಾದ್ಯಂತಹ ಇರುವಂತಹ ಕೆಲವು ಪ್ರದೇಶಗಳನ್ನ ಇವು ಕಲ್ಚರಲಿ ನ್ಯಾಚುರಲಿ ತುಂಬಾ ಇಂಪಾರ್ಟೆಂಟು, ಇವನ್ನ ಮುಂದಿನ ಕಾಲಕ್ಕೆ ಪ್ರಿಸರ್ವ್ ಮಾಡಬೇಕು ಅಂತ ಹೇಳಿ ಅದನ್ನು ಆರಿಸಿ ತನ್ನ ಒಂದು ಸಮಿತಿ ಇರುತ್ತೆ, ಸಮಿತಿ ಮೂಲಕ ಆರಿಸಿ ಅದನ್ನು ಈ ಪ್ರದೇಶಗಳನ್ನ ನ್ಯಾಚುರಲ್ ಹೆರಿಟೇಜ್ ಸೈಟ್ಸ್ ಅಂತ ಇರುತ್ತೆ. ಸೊ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಇದ್ರ ಸ್ವಲ್ಪ ಹಿಸ್ಟ್ರಿ ನೋಡೋದಾದರೆ, ಎರಡನೇ ಮಹಾಯುದ್ಧದ ಸಮಯದಲ್ಲಿ ನಾನು ಲೈಕ್ ಏನಾಗುತ್ತೆ ಅಂದರೆ ತುಂಬ ಇಂಪಾರ್ಟೆನ್ಸ್ ಅಂದರೆ ಹೆರಿಟೇಜ್ ಬಿಲ್ಡಿಂಗ್ಗಳಿಗೆ, ಅಂದರೆ ಒಂದು ಸಾಂಸ್ಕೃತಿಕವಾಗಿ ಇಂಪಾರ್ಟೆನ್ಸ್ ಪ್ರಾಮುಖ್ಯತೆ ಇರುವಂತಹ ಬಿಲ್ಡಿಂಗ್ಗಳನ್ನ ನಾಶ ಮಾಡೋದಕ್ಕೆ ಶುರು ಮಾಡ್ತಾರೆ. ಅವಾಗ ಎಚ್ಚೆತ್ತುಕೊಂಡಂತಹ ಯು ಎನ್ ಮಾಡುತ್ತೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಒಂದು ಕಾನೂನು ತರುತ್ತೆ, ಅಂದರೆ ಒಂದು ಲಾ ಒಪ್ಪಂದ ಮಾಡ್ಕೊಳ್ಳುತ್ತೆ. ಆ ಒಪ್ಪಂದದ ಮೂಲಕ ಒಂದಿಷ್ಟು ಪ್ರದೇಶಗಳನ್ನು ಹೆರಿಟೇಜ್ ಸೈಟ್ಸ್ ಅಂತ ನಾನು ಇದು ಮಾಡ್ತಾ ಇದ್ದೀನಿ. ಸೊ ಆ ಪ್ರದೇಶಗಳಿಗೆ ನೀವು ಮಾನ್ಯತೆಯನ್ನು ನೀಡಬೇಕಾಗತ್ತೆ, ಅದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕಾಗತ್ತೆ, ಅದನ್ನು ಪ್ರಿಸರ್ವ್ ಮಾಡಬೇಕಾಗತ್ತೆ, ಅದನ್ನು ಮುಂದಿನ ತಲೆಮಾರಿಗೆ ಸಾಗಿಸ್ಬೇಕಾಗಿದೆ ಅಂತ ಯು ಎನ್ ಅಲ್ಲಿ ಅಥವಾ ಒಂದು ಒಪ್ಪಂದ ಆಗುತ್ತೆ unesco ಮೂಲಕ. ಸೊ ಆ ಒಪ್ಪಂದದ ಅಡಿ ಯಾವುದು ಸಾವಿರದ ಒಂಬೈನೂರ ಎಪ್ಪತ್ತೆರಡರ unesco ಒಪ್ಪತ್ತ ಒಪ್ಪಂದದಡಿ ಒಂದಿಷ್ಟು ಪ್ರದೇಶಗಳನ್ನ ವಿಶ್ವ ಪಾರಂಪರಿಕ ತಾಣ ಅಂತ ಗುರುತಿಸ್ತೀವಿ. ಸೊ ಈ ವಿಶ್ವ ಪಾರಂಪರಿಕ ತಾಣಗಳು ಸಾಂಸ್ಕೃತಿಕವಾಗಿರ್ಬೋದು ಅಥವಾ ನೈಸರ್ಗಿಕವಾಗಿರ್ಬೋದು ಅಥವಾ ಐತಿಹಾಸಿಕ ಸ್ಥಳ ಅಂತ ಒಂದು ಕಟ್ಟಡಕ್ಕಾಗಿರ್ಬೋದು. ಸೊ ಅದಾಗಿರ್ಬೋದು, ಅಥವಾ ಒಂದು ಕಟ್ಟಡ, ನಗರ, ಸಂಕೀರ್ಣ, ಮರುಭೂಮಿ ಪ್ರದೇಶ, ಕಾಡು, ದ್ವೀಪ, ಸರೋವರ, ಸ್ಮಾರಕ, ಪರ್ವತ ಏನಾದರೂ ಆಗಿರ್ಬೋದು. ಬಟ್ ಅದು ಕಲ್ಚರಲಿ ತುಂಬಾ ಇಂಪಾರ್ಟೆಂಟ್ ಆಗಿರಬೇಕು. ಅದು ಸಾಂಸ್ಕೃತಿಕವಾಗಿ ಒಂದು ಜನಾಂಗ ಜೊತೆಗೆ ಅಥವಾ ಹೋಲ್ ಹ್ಯುಮ್ಯಾನಿಟಿ ಜೊತೆಗೆ ಅದು ಸಂಬಂಧವನ್ನು ಹಂಚ್ಕೊಂಡಿರಬೇಕು. ಸೊ ಆ ದೃಷ್ಟಿಯಿಂದಾಗಿ ಅದನ್ನು ವಿಶ್ವ ಪಾರಂಪರಿಕ ತಾಣ ಅಂತ ಕರಿತೀವಿ. ಸೊ ವರ್ಲ್ಡ್ ಹೆರಿಟೇಜ್ ಸೈಟ್ಸ್ನ ಹೇಗೆ ರೆಕಗ್ನೈಸ್ ಮಾಡ್ತಾರೆ ಅಥವಾ ಅದನ್ನು ಹೇಗೆ ಎನ್ಲಿಸ್ಟ್ ಮಾಡ್ತಾರೆ ಅಂತ, ಅಥವಾ ಸೇರ್ಪಡೆ ಪ್ರಕ್ರಿಯೆ ಅಂತ ಏನು ಕರಿತೀವಿ ಅದು ಹೇಗೆ ಮಾಡ್ತಾರೆ ಅಂತ ನೋಡೋದಾದರೆ, ಮೊದಲಿಗೆ ಆಯಾ ದೇಶಗಳು ತನಗೆ ಇದು ಇಂಪಾರ್ಟೆನ್ಸು ಅಂದರೆ ಕಲ್ಚರಲಿ ಅಥವಾ ನ್ಯಾಚುರಲಿ ಇದು ತುಂಬ ಇಂಪಾರ್ಟೆಂಟು ಅಂತ ಹೇಳಿ ನಾಮಿನೇಷನ್ ಮಾಡಬೇಕಾಗತ್ತೆ. ಅದೇ ನಿಮ್ಗೆ ಈ ಸತಿ ಉದಾಹರಣೆಗೆ ಮರಾಠ ಕಾಲದ ಒಂದು ಹನ್ನೆರಡು ಕೋಟೆಗಳನ್ನ ನಾಮಿನೇಷನ್ ಮಾಡಿದ್ದೀವಿ. ಆ ರೀತಿಯಲ್ಲೇ ಪ್ರತಿ ದೇಶಗಳು ಕೂಡ ನಾಮಿನೇಷನ್ ಮಾಡುತ್ತೆ. ನಾಮಿನೇಷನ್ ಆದಮೇಲೆ ಅದನ್ನು ಯುನೆಸ್ಕೋದಲ್ಲಿರುವಂತಹ ಒಂದು ಎರಡು ಕಮಿಟಿಗಳು ಬರ್ತವೆ. ಫಸ್ಟು ಒಂದು ಕಮಿಟಿ ಬರುವಂಥದ್ದು International Council on Monuments and Sites ಅಂತ ಇರುತ್ತೆ, ಅಥವಾ ವರ್ಲ್ಡ್ ಕನ್ಸರ್ವೇಷನ್ ಯೂನಿಯನ್ ಅಂತ ಇರುತ್ತೆ. ಇವೆರಡು ಈ ಕಮಿಟಿಗಳು ಏನು ಮಾಡ್ತವೆ ಅಂದರೆ ಇಪ್ಪತ್ತೊಂದು ಸದಸ್ಯರನ್ನೊಳಗೊಂಡ ರಾಷ್ಟ್ರಗಳನ್ನೊಳಗೊಂಡಂತಹ ಈ ಕಮಿಟಿ ಏನು ಮಾಡುತ್ತೆ, ಇದು ಈ ಕೊಟ್ಟಿರುವಂತಹ ಅಥವಾ ಏನು ನಾಮಿನೇಷನ್ ಮಾಡಿದಾರಲ್ಲ, ಈ ನಾಮಿನೇಷನ್ ಮಾಡಿರುವಂತಹ ಸ್ಥಳಗಳು ಇಂಪಾರ್ಟೆನ್ಸ್ ಇದೆಯಾ, ಆ ಇಂಪಾರ್ಟೆನ್ಸ್ ಇದು ಹೇಗೆ ಚೆಕ್ ಮಾಡ್ತಾರೆ ಅಂದರೆ ಒಂದು ಟೆನ್ ಕ್ರೈಟೀರಿಯಾಸ್ ಇದೆ. ಸೊ unesco ಅದನ್ನು ಲಿಸ್ಟ್ ಮಾಡಿದೆ, ಒಂದು ಹತ್ತು ವೈಶಿಷ್ಟ್ಯತೆಗಳು ಇರಬೇಕು ಅಥವಾ ಕ್ರೈಟೀರಿಯಾಸ್ ಇರಬೇಕು ಅಂತ ಇದೆ. ಆ ಹತ್ತು ಕ್ರೈಟೀರಿಯಲ್ಲಿ ಯಾವುದಾದ್ರು ಒಂದು ಕ್ರೈಟೀರಿಯಾನ ಫುಲ್ಫಿಲ್ ಮಾಡಿದ್ರು ಸಾಕು, ಅದನ್ನು ಅವರು ರೆಕಮೆಂಡೇಷನ್ ಮಾಡ್ಬೋದು. ಇವ್ರು ಏನು ಮಾಡ್ತಾರೆ ಅಂದರೆ ನ್ಯಾಷನಲ್ ಕೌನ್ಸಿಲ್ ಆನ್ ಮಾನ್ಯುಮೆಂಟ್ಸ್ ಅಂತ ಏನಿರುತ್ತೆ, ಸೊ ಇವರು ಇವ್ಯಾಲ್ಯೂಯೇಷನ್ ಮಾಡ್ತಾರೆ. ಸೊ ನಾವು ನಾಮಿ ಲೈಕ್ ಬೇರೆ ಬೇರೆ ದೇಶಗಳು ನಾಮಿನೇಷನ್ ಮಾಡಿರುವಂಥ ಸ್ಥಳಗಳನ್ನ ಈ ಸಂಸ್ಥೆ ಅಥವಾ ಈ ಒಂದು ಸೈಟ್ ಇದು ಇವ್ಯಾಲ್ಯೂಯೇಷನ್ ಮಾಡಿ ವರ್ಲ್ಡ್ ಹೆರಿಟೇಜ್ ಕಮಿಟಿ ಅಂತ ಇರುತ್ತೆ, World Heritage Committee W H C ಅಂತ ಕರಿತೀವಿ. ಸೊ ಇದಕ್ಕೆ ಅದು ಶಿಫಾರಸು ಮಾಡುತ್ತೆ. ಸೊ ಈ ಪ್ರದೇಶಗಳನ್ನ ನೀವು ಕಳಗಳನ್ನು ಘೋಷಣೆ ಮಾಡ್ಬೋದು ಅಥವಾ ಇದನ್ನು ಎನ್ಲಿಸ್ಟ್ ಮಾಡ್ಬೋದು ವರ್ಲ್ಡ್ ಏಜ್ ಸೈಟ್ ಆಗಿ ಅಂತ. ಸೊ ಆ ನಂತರದಲ್ಲಿ world heritage sites final ಆಗಿ unesco ಗೆ ಹೇಳುತ್ತೆ, ಸೊ ಓಕೆ ಈ ಪ್ರದೇಶಗಳನ್ನ ನೀವು ಘೋಷಣೆ ಮಾಡ್ಬೋದು ಅಂತ. ಸೊ ಇದನ್ನು ಈ ರೀತಿಯಾಗಿ ಸೇರ್ಪಡೆ ಇರುತ್ತೆ. ಅಂದರೆ ಫಸ್ಟು ದೇಶ ಯಾವುದಾದ್ರು ಒಂದು ದೇಶ ನಾಮಿನೇಟ್ ಮಾಡಬೇಕು. ನಾಮಿನೇಟ್ ಮಾಡಾದ್ಮೇಲೆ ಆ ಒಂದು ಕಮಿಟಿಗಳಿರ್ತವೆ, ಅದನ್ನು ಅವು ಸ್ಕ್ರೂಂಡಿ ಮಾಡ್ತವೆ, ಅಂದರೆ ಚೆಕ್ ಮಾಡ್ತವೆ. ಅಂದರೆ ಒಂದು ಹೆರಿಟೇಜ್ ಸೈಟ್ಸ್ ಆಗೋದಕ್ಕೆ ಇದಕ್ಕೆಲ್ಲವೂ ಅರ್ಹತೆ ಇದೆಯಾ, ಆ ಅರ್ಹತೆ ಹೇಗೆ ಗುರುತಿಸ್ತಾರೆ ಅಂದರೆ ಯುನೆಸ್ಕೋದಲ್ಲೇ ಒಂದು ಹತ್ತು ಯೂನಿ ಲೈಕ್ ಯೂನಿಕ್ ಆದಂತಹ ಹತ್ತು ಕ್ರೈಟೀರಿಯಾಗಳನ್ನ ಫುಲ್ಫಿಲ್ ಮಾ ಒಂದಷ್ಟು ಲಿಸ್ಟ್ ಮಾಡಿರುತ್ತೆ. ಇದರಲ್ಲಿ ಯಾವುದಾದ್ರೂ ಒಂದನ್ನು ಫುಲ್ಫಿಲ್ ಮಾಡಿದ್ರೆ ಸಾಕು. ಸೊ ಆ ಮೂಲಕ ವರ್ಲ್ಡ್ ಹೆರಿಟೇಜ್ ಕಮಿಟಿಗೆ ರೆಕಮೆಂಡೇಶನ್ ಹೋಗುತ್ತೆ. ವರ್ಲ್ಡ್ ಹೆರಿಟೇಜ್ ಕಮಿಟಿ ಹೋಗಿ unesco ಗೆ ರೆಕಮೆಂಡೇಶನ್ ಮಾಡುತ್ತೆ. ಆ ಮೂಲಕ ಅದೇನೇನು ಮಾಡುತ್ತೆ. ಅದ್ರ ಜೊತೆಗೆ ಇನ್ನೊಂದು ತಾತ್ಕಾಲಿಕ ಪಟ್ಟಿ ಅಂತ ಕರ್ ಕರಿತೀವಿ, ಟೆಂಟೇಟಿವ್ ಲಿಸ್ಟ್ ಅಂತಲೂ ಕೂಡ ಕರಿತೀವಿ. ಸೊ ಇದ್ರಲ್ಲಿ ಕೂಡ ಲಿಸ್ಟ್ ಆಗಿರುತ್ತೆ. ಆ ನಂತರದಲ್ಲಿ ಟೆಂಟೇಟಿವ್ ಲಿಸ್ಟಲ್ಲಿ ಇರುವಂಥ ಪ್ರದೇಶಗಳನ್ನ unesco ಲಿಸ್ಟ್ ಆಗಿ ಗುರುತಿಸ್ತಾರೆ. ಇದು ಸೇರ್ಪಡೆ ಪ್ರಕ್ರಿಯೆ ಅಥವಾ ಒಂದು ಹೇಗೆ ಪ್ರೋಸೆಸ್ ಆಗುತ್ತೆ, ಒಂದು ಸೈಟನ್ನು ವರ್ಲ್ಡ್ ಹೆರಿಟೇಜ್ ಸೈಟ್ ಅಂತ ಹೇಗೆ ಗುರುತಿಸ್ತಾರೆ ಅಂದರೆ ಈ ರೀತಿಯಲ್ಲಿ ಇರುತ್ತೆ. ಇತ್ತೀಚಿನ ಅಂಕಿ ಅಂಶಗಳನ್ನ ನೋಡೋದಾದ್ರೆ, ಅಂದರೆ ಜನವರಿ ಇಪ್ಪತ್ತು ಇಪ್ಪತ್ನಾಲ್ಕಕ್ಕೆ ಸಮ ಲೈಕ್ ಅಲ್ಲಿವರೆಗೂ ಇರುವಂಥ ಸಮಯಕ್ಕೆ ಒಂದಷ್ಟು ಅಂಕಿ ಅಂಶಗಳನ್ನ ನೋಡೋದಾದರೆ ವರ್ಲ್ಡ್ ಹೆರಿಟೇಜ್ ಸೈಟ್ಸ್ಗೆ ಸಂಬಂಧಿಸಿದಂತೆ ಒಟ್ಟು ನೂರ ಅರವತ್ತೆಂಟು ದೇಶಗಳಲ್ಲಿ ಸಾವಿರದ ನೂರ ತೊಂಬತ್ತೊಂಬತ್ತು ಪ್ರದೇಶಗಳನ್ನ world heritage sites ಅಂತ ಕರಿತೀವಿ. ಹತ್ತತ್ರ ಸಾವಿರದ ಇನ್ನೂರು ಪ್ರದೇಶಗಳನ್ನು ನೂರ ಅರವತ್ತೆಂಟು ದೇಶಗಳಲ್ಲಿ world heritage sites ಅಂತ ಗುರುತಿಸ್ತೀವಿ. ಅದರಲ್ಲಿ ಮೂರು ಥರ ಡಿವೈಡ್ ಮಾಡ್ತಾರೆ. ಒಂದು ಸಾಂಸ್ಕೃತಿಕ ಕಲ್ಚರಲ್ ಅಂತ ಮಾಡ್ತಾರೆ, ಇನ್ನೊಂದು ನೈಸರ್ಗಿಕ ನ್ಯಾಚುರಲ್ ಅಂತ ಇರುತ್ತೆ, ಇನ್ನೊಂದು ಮಿಶ್ ಮಿಶ್ರ ಅಂತ ಕರಿತೀವಿ, ಮಿಶ್ರ ತಾಣಗಳಂತ ಕರಿತೀವಿ. ಅಂದರೆ ಅದು ಸಾಂಸ್ಕೃತಿಕವಾಗಿ ಮತ್ತು ನೈಸರ್ಗಿಕವಾಗಿ ಎರಡು ಇಂಪಾರ್ಟೆನ್ಸ್ ಇರುತ್ತೆ. ಅದನ್ನು ಮಿಕ್ಸ್ಡ್ ಲಿಸ್ಟ್ ಅಥವಾ ಕ್ಯಾಟಗರಿ ಅಂತ ಕರಿತೀವಿ. ಈ ರೀತಿಯಾಗಿ ಮೂರು ಕ್ಯಾಟಗರಿ ಇರುತ್ತೆ. ಸೊ ಸಾಂಸ್ಕೃತಿಕವಾಗಿ ಒಂಬೈನೂರ ಮೂವತ್ತು ಮೂರು ಸ್ಥಳಗಳನ್ನು world heritage sites ಅಂತ ಕರಿತೀವಿ. ಇನ್ನು ನ್ಯಾಚುರಲಿ ಅಂದರೆ ನೈಸರ್ಗಿಕವಾಗಿ ಇನ್ನೂರ ಇಪ್ಪತ್ತ ಏಳು ಪ್ರದೇಶಗಳನ್ನು ವರ್ಲ್ಡ್ ಹೆರಿಟೇಜ್ ಸೈಟ್ ಅಂತ ಕರಿತೀವಿ. ಒಟ್ಟಾರೆ ಮೂವತ್ತೊಂಬತ್ತು ಸ್ಥಳಗಳನ್ನು ಮಿಕ್ಸ್ಡ್ ಅಥವಾ ಮಿಶ್ರ ತಾಣಗಳು ಅಂತ ಕರಿತೀವಿ. ಸೊ ಈ ರೀತಿಯಾಗಿ ಒಟ್ಟಾರೆ ಸಾವಿರದ ನೂರ ತೊಂಬತ್ತೊಂಬತ್ತು ಸ್ಥಳಗಳನ್ನು ಜನವರಿ ಎಂಡಿಗೆ ಸಂಬಂಧಪಟ್ಟಂತೆ ವಿಶ್ವ ಪರಂಪರೆ ತಾಣಗಳಂತ ಗುರುತಿಸಲಾಗಿದೆ. ಸೊ ಅದರಲ್ಲಿ ಅತಿ ಹೆಚ್ಚು ಯಾವ ವರ್ಲ್ಡ್ ಹೆರಿಟೇಜ್ ಸೈಟ್ ಹೊಂದಿದೆ ಯಾವ ದೇಶ ಅಂತ ನೋಡೋದಾದರೆ ಇಟಲಿ. ಇಟಲಿನಲ್ಲಿ ಬರೋಬ್ಬರಿ ಐವತ್ತೊಂಬತ್ತು ಪ್ರದೇಶಗಳನ್ನು ವಿಶ್ವ ಪಾರಂಪರಿಕ ತಾಣಗಳು ಅಂತ ಗುರುತಿಸಲಾಗಿದೆ. ನಂತರದ ಸ್ಥಾನ ಚೀನಾಗೆ ಬರುತ್ತೆ. ಐವತ್ತ ಏಳು ಪ್ರದೇಶಗಳನ್ನು ಅಥವಾ ಐವತ್ತೇಳು ವ್ಯಾಪ್ತಿ ಪ್ರದೇಶಗಳನ್ನು ವಿಶ್ವ ಪರಂಪರೆ ತಾಣಗಳಂತ ಚೀನಾ ಹೊಂದಿದೆ. ಮೂರನೇ ಸ್ಥಾನ ಜರ್ಮನಿ ಅಂಡ್ ಫ್ರಾನ್ಸ್ ಎರಡು ಒಂದು ಹಂಚಿಕೊಂಡಿದ್ದಾವೆ. ಎರಡು ದೇಶಗಳು ತಲಾ ಐವತ್ತೆರಡು ಐವತ್ತೆರಡು ಸ್ಥಳಗಳನ್ನು ವಿಶ್ವ ಪಾರಂಪರಿಕ ತಾಣ ಅಂತ ಗುರುತಿಸಿಕೊಂಡಿದ್ದಾವೆ. ಆ ಮೂಲಕ ಮೊದಲ ಮೂರು ಸ್ಥಾನಗಳನ್ನು ಈ ಸ್ಥಳಗಳು ಪಡ್ಕೊಂಡಿದೆ. ಭಾರತಕ್ಕೆ ನೋಡೋದಾದರೆ ಭಾರತ ಒಟ್ಟಾರೆ ನಲವತ್ತೆರಡು ಪ್ರದೇಶಗಳನ್ನು ವಿಶ್ವ ಪಾರಂಪರಿಕ ತಾಣಗಳು ಅಂತ ಗುರುತಿಸಿದೆ. unesco ಭಾರತದ ನಲವತ್ತೆರಡು ಪ್ರದೇಶಗಳನ್ನು ವಿಶ್ವ ಪಾರಂಪರಿಕ ತಾಣಗಳು ಅಂತ ಗುರುತಿಸಿದೆ. ಸೊ ಅದರಲ್ಲಿ ಮೂವತ್ತ್ನಾಲ್ಕು ಸಾಂಸ್ಕೃತಿಕವಾಗಿದೆ. ಸೊ ಮೂವತ್ತ ನಾಲ್ಕು ಸಾಂಸ್ಕೃತಿಕ ತಾಣಗಳು ಅಂತ ಕರಿತೀವಿ. ಏಳು ನೈಸರ್ಗಿಕ ತಾಣಗಳಿವೆ, ಒಂದು ಮಿಶ್ರ ತಾಣವಿದೆ. ಆ ಮಿಶ್ರ ತಾಣ ಯಾವುದು ಅಂದರೆ ಕಾಂಚನಜುಂಗ ಅಂತ ಕರಿತೀವಿ. ಕಾಂಚನಜುಂಗ ಏನಿದೆ ಪ್ರದೇಶ, ಆ ಪ್ರದೇಶವನ್ನು ವಿಶ್ವ ಮಿಶ್ರ ವಿಶ್ವ ಪಾರಂಪರಿಕ ಮಿಶ್ರ ತಾಣ ಅಂತ ಕರಿತೀವಿ. ವಿಶ್ವದಾದ್ಯಂತ ಭಾರತ ಆರನೇ ಸ್ಥಾನದಲ್ಲಿದೆ. ಅಂದರೆ ಎಷ್ಟು ಸಂಖ್ಯೆಗಳನ್ನ ಅಂದರೆ ವಿಶ್ವ ಪಾರಂಪರಿಕ ತಾಣಗಳನ್ನ ಹೊಂದಿದೆ ಅಂತ ಲೈಕ್ ನಂಬರ್ ವೈಸ್ ನೋಡೋದಾದರೆ ಆರನೇ ಸ್ಥಾನದಲ್ಲಿದೆ ಭಾರತ. ಸೊ ಒಟ್ಟಾರೆ ನಲವತ್ತೆರಡಿದೆ ಸದ್ಯಕ್ಕೆ, ಮೂವತ್ತ್ನಾಲ್ಕು ಸಾಂಸ್ಕೃತಿಕವಾಗಿ, ಏಳು ನ್ಯಾಚುರಲ್ ನೈಸರ್ಗಿಕವಾಗಿ, ಒಂದು ಮಿಶ್ರ ತಾಣ. ಫಸ್ಟ್ ಟೈಮು ಅಂದರೆ ನೈನ್ಟೀನ್ ಏಯ್ಟಿ ತ್ರೀನಲ್ಲಿ ಭಾರತದಿಂದ ಫಸ್ಟ್ ಟೈಮ್ ವರ್ಲ್ಡ್ ಹೆರಿಟೇಜ್ ಸೈಟ್ಸನ್ನು ರೆಕಗ್ನೈಸ್ ಮಾಡಲಾಗುತ್ತೆ. ಅವು ಯಾವ್ಯಾವು ಅಂದರೆ ಅಜಂತ ಗುಹೆಗಳು, ಎಲ್ಲೋರಾ ಗುಹೆಗಳು, ಆಗ್ರಾ ಕೋಟೆ, ತಾಜ್ ಮಹಲ್.
ಎರಡು ನಿಮಗೆ ಮಹಾರಾಷ್ಟ್ರದಲ್ಲಿರುತ್ತೆ. ಅಜಂತ ಮತ್ತು ಎಲ್ಲೋರ ಎರಡು ನಮಗೆ ಇತಿಹಾಸದಿಂದ ಓದ್ಕೊಂಡ್ಬಂದಿದ್ದೀವಿ, ಎಷ್ಟು ಇಂಪಾರ್ಟೆಂಟ್ ಅಂತ ನಿಮಗೆ ಗೊತ್ತಿರುತ್ತೆ. ಸೊ ಈ ಎರಡೂ ಗುಹೆಗಳು, ಅದ್ರ ಜೊತೆಗೆ ಆಗ್ರಾ ಕೋಟೆ ಅಂದರೆ ತಾಜ್ ಮಹಲ್, ದೆಹಲಿನಲ್ಲಿರುವಂತಹ ಆಗ್ರಾ ಕೋಟೆ ಅಂದರೆ ತಾಜ್ ಮಹಲನ್ನು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಮೊದಲ ಬಾರಿಗೆ world heritage sites ಅಂತ ರೆಕಗ್ನೈಸ್ ಆಗುತ್ತೆ. ಇತ್ತೀಚೆಗೆ ಯಾವ ಪ್ರದೇಶಗಳನ್ನ world heritage sites ಅಂತ ರೆಕಗ್ನೈಸ್ ಮಾಡಿದೆ ಅಂತ ನೋಡೋದಾದರೆ, ಶಾಂತಿನಿಕೇತನ್ ಇಪ್ಪತ್ತು ಇಪ್ಪತ್ತ್ಮೂರರಲ್ಲಿ ಶಾಂತಿನಿಕೇತನ್ ಅಂದರೆ ಇದನ್ನು ಫಾರ್ಟಿ ಫಸ್ಟ್ ಅಂತ ಕರಿತೀವಿ. ನಲವತ್ತ ಒಂದನೇ world heritage sites ಆಗಿ ಶಾಂತಿನಿಕೇತನ್. ಶಾಂತಿನಿಕೇತನ್ ಎಲ್ಲಿದೆ ಅಂದರೆ ವೆಸ್ಟ್ ಬೆಂಗಾಲ್, ಪಶ್ಚಿಮ ಬಂಗಾಳದಲ್ಲಿ ಇರುವಂಥದ್ದು. ರವೀಂದ್ರನಾಥ ಠಾಗೂರರಿಗೆ ಸಂಬಂಧಿಸಿದಂಥ ಈ ಸ ಒಂದು ಪ್ರದೇಶ, ಅದನ್ನು ಯೂನಿವರ್ಸಿಟಿ ಅಂತಲೂ ಕೂಡ ಕರಿತೀವಿ. ಇಲ್ಲಿ ವಿಶ್ವದ ಎಲ್ಲರನ್ನು, ಎಲ್ಲ ದೇಶದ ಎಲ್ಲ ಪ್ರಜೆಗಳಿಗೂ ಕೂಡ ಶಿಕ್ಷಣವನ್ನು ಒದಗಿಸಲಾಗುತ್ತೆ. ಅಂದರೆ ಇದೊಂದು ಸಾಂಸ್ಕೃತಿಕವಾಗಿ ಇಂಪಾರ್ಟೆನ್ಸ್ ಇರುವಂತಹ ಸ್ಥಳ, ಅದರಿಂದಾಗಿ ಇದನ್ನು world heritage sites ಅಂತ ರೆಕಗ್ನೈಸ್ ಮಾಡಿದೆ. ನಲವತ್ತೆರಡನೇ ಸ್ಥಳವಾಗಿ ನಮ್ಮದೇ ಕರ್ನಾಟಕದ ಹೊಯ್ಸಳರ ಕಾಲದ ಮೂರು ದೇವಸ್ಥಾನಗಳನ್ನು world heritage sites ಅಂತ ರೆಕಗ್ನೈಸ್ ಮಾಡಲಾಗಿದೆ. ಸೊ ಇದು ನಲವತ್ತ ಎರಡನೇದು. ಅತಿ ಇತ್ತೀಚಿನ ಒಂದು ಸ್ಥಳ ಯಾವುದು ಅಂದರೆ ಹೊಯ್ಸಳರ ಕಾಲದ ದೇವಸ್ಥಾನಗಳು. ನೀವು ಈ ಸ್ಲೈಡ್ಸನ್ನು ನೋಡೋದಾದರೆ ಈ ಸ್ಲೈಡ್ಸಲ್ಲಿ ಎಲ್ಲೆಲ್ಲಿ world heritage sites ಇಂಡಿಯಾದಲ್ಲಿದೆ ಅಂತ ನೀವು ನೋಡ್ಕೋಬೋದಾಗತ್ತೆ. ಸೊ ಎಲ್ಲವೂ ರಾಜ್ಯವಾರು ಯಾವ್ಯಾವ ರಾಜ್ಯದಿಂದ world heritage sites ಇದೆ ಅಂತ ಈ ಲಿಸ್ಟಲ್ಲಿದೆ. ಅಂದರೆ ರಾಜ್ಯವಾರು ಎಲ್ಲವನ್ನು ತೋರಿಸುತ್ತೆ. ಇದರಲ್ಲಿ ಇಂಪಾರ್ಟೆಂಟ್ ಅಂದರೆ ಒಂದು ನಿಮಗೆ ವೆಸ್ಟರ್ನ್ ಘಾಟ್ಸು. ವೆಸ್ಟರ್ನ್ ಘಾಟ್ಸು ಅರೌಂಡ್ ಗುಜರಾತಿಂದ ಹಿಡಿದು ತಮಿಳುನಾಡಿನವರೆಗೂ, ಅಂದರೆ ಒಟ್ಟಾರೆ ಆರು ರಾಜ್ಯಗಳು ಗುಜರಾತು, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ, ತಮಿಳುನಾಡು. ಸೊ ಒಟ್ಟಾರೆ ನಿಮಗೆ ಆರು ರಾಜ್ಯಗಳನ್ನು ನಿಮಗೆ ಇಲ್ಲಿ ಲಿಸ್ಟ್ ಮಾಡುತ್ತೆ. ಸೊ ಇದು ಆರು ರಾಜ್ಯಗಳಲ್ಲೂ ವೆಸ್ಟರ್ನ್ ಘಾಟ್ಸ್ ಇದೆ, ಅವೆಲ್ಲವನ್ನು ಕೂಡ world heritage sites ಅಂತ ನ್ಯಾಚುರಲ್ ಸೆಕ್ಟರಲ್ಲಿ ಅದನ್ನು ರೆಕಗ್ನೈಸ್ ಮಾಡಲಾಗಿದೆ. ಆ್ಯಂಡ್ ಇನ್ನೊಂದು ನಿಮಗೆ ವಿಶೇಷ ಅನ್ಸೋದು ಪರ್ವತದಲ್ಲಿರುವಂಥ ರೈಲು ವ್ಯವಸ್ಥೆ. ಅಂದರೆ ಅದು ನಿಮಗೆ ಉತ್ತರ ಲೈಕ್ ಹಿಮಾಚಲ್ ಪ್ರದೇಶದಲ್ಲಾಗಿರ್ಬೋದು, ವೆಸ್ಟ್ ಬೆಂಗಾಲ್ ಆಗಿರ್ಬೋದು, ತಮಿಳುನಾಡಿನ ನೀಲಗಿರಿ ಬೆಟ್ಟಗಳಲ್ಲಿರುವಂತಹ ಆಗಿರ್ಬೋದು, ಈ ಮೂರು ರಾಜ್ಯಗಳಲ್ಲಿರುವಂತಹ ರೈಲ್ವೆ ಸಿಸ್ಟಮನ್ನು ನಿಮಗೆ world heritage sites ಅಂತ ಕರೀತಾರೆ. ಇನ್ನು ನ್ಯಾಚುರಲ್ ಯಾವುದಿದೆ ಅಂತ ನೋಡೋದಾದರೆ Great Himalayan National Park Conservation ಅಂತ ಹಿಮಾಚಲ್ ಪ್ರದೇಶ, ನಂದಾದೇವಿ, ಕಿಯೋದಿಲ್ಲಿಯೋ, ವೆಸ್ಟರ್ನ್ ಘಾಟ್ಸು ಆ್ಯಂಡ್ ಕಾಜಿರಂಗ, ಮಾನಸ್ಸು, ಸುಂದರ್ಬನ್ಸು, ಇವು ಈ ಒಟ್ಟು ಏಳು ಪ್ರದೇಶಗಳನ್ನ ನಿಮಗೆ ಈ ರೀತಿ ದೃಷ್ಟಿನಲ್ಲಿ ಗುರುತಿಸಲಾಗಿದೆ. ಇವು ನ್ಯಾಚುರಲ್ ಅಂತ ಕರಿತೀವಿ. ಅದರಿಂದ ಯಾವ್ಯಾವ ಪ್ರದೇಶಗಳನ್ನ world heritage sites ಅಂತ ಅದು ಸಾಂಸ್ಕೃತಿಕ ವಿಶ್ವ ಪರಂಪರೆ ತಾಣಗಳಂತ ಗುರುತಿಸಲಾಗಿದೆ ನೋಡೋದಾದರೆ, ಫಸ್ಟ್ ನಮ್ಮ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಹಂಪಿಯಲ್ಲಿರುವಂಥ ಸ್ಮಾರಕಗಳನ್ನ ಗುರುತಿಸಲಾಗುತ್ತೆ. ಇಮೇಜಲ್ಲಿ ನೋಡ್ಬೋದು, ಇದನ್ನು ನಿಮಗೆ ವಿಜಯ ವಿಠ್ಠಲ ಟೆಂಪಲ್ ಇರುವಂತಹ ಕಲ್ಲಿನ ರಥ, ಪ್ರಸಿದ್ಧ ಕಲ್ಲಿನ ರಥ ಅದು ವಿಗ್ರಹವಾಗಿದೆ. ಸೊ ಇದು ಒಟ್ಟಾರೆ ನಾಲ್ಕು ಪ್ರದೇಶಗಳಿದೆ. ಅದರಲ್ಲಿ ಮೊದಲು ನಮ್ಗೆ ರೆಕಗ್ನೈಸ್ ಆಗಿದ್ದು ಹಂಪಿ. ಹಂಪಿಯನ್ನು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ world heritage sites ಅಂತ ರೆಕಗ್ನೈಸ್ ಮಾಡುತ್ತೆ. ಅದ್ರ ನೆಕ್ಸ್ಟು ಪಟ್ಟದಕಲ್ಲು. ಪಟ್ಟದಕಲ್ಲನ್ನು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಪಟ್ಟದಕಲ್ಲನ್ನು ವಿಶ್ವ ಪರಂಪರೆಯ ತಾಣಗಳಂತ ಗುರುತಿಸಲಾಗುತ್ತೆ. ಅದಾದಮೇಲೆ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ವೆಸ್ಟರ್ನ್ ಘಾಟ್ಸ್ ಅಂದರೆ ಪಶ್ಚಿಮ ಘಟ್ಟಗಳು ಅಂತ ಏನು ಕರಿತೀವಿ, ಒಟ್ಟಾರೆ ಆರು ರಾಜ್ಯಗಳ ಮೂಲಕ ಹಾದು ಹೋಗಿರುವಂತಹ ವೆಸ್ಟರ್ನ್ ಘಾಟನ್ನು ನಾವು world heritage sites ಅಂತ ಸಾವಿರದ ಒಂಬೈ ಸಾವಿರದ ಎರಡು ಸಾವಿರದ ಹನ್ನೆರಡರಲ್ಲಿ ಟೂ ತೌಸಂಡ್ ಟ್ವೆಲ್ಲಲ್ಲಿ ರೆಕಗ್ನೈಸ್ ಮಾಡಲಾಗಿದೆ. ಇತ್ತೀಚೆಗೆ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಟ್ವೆಂಟಿ ಟ್ವೆಂಟಿ ತ್ರೀನಲ್ಲಿ ಹೊಯ್ಸಳ ಕಾಲದ ಮೂರು ದೇವಸ್ಥಾನಗಳನ್ನು, ಸೋಮನಾಥಪುರ ಆಗಿರ್ಬೋದು ಅಥವಾ ನಿಮಗೆ ಗೊತ್ತಿರೋ ಹಾಗೆ ಮೂರು ದೇವಸ್ಥಾನಗಳನ್ನು world heritage sites ಅಂತ ಗುರುತಿಸಲಾಗಿದೆ. ಒಟ್ಟಾರೆ ಎಲ್ಲಾದರೂ ನಿಮ್ಗೆ ಎಕ್ಸಾಮಲ್ಲಿ ಅದು ಬೇರೆ ಯಾರಾದರೂ ಕೇಳೋದಾದರೆ ಕನ್ನಡದಲ್ಲಿ ಎಷ್ಟು world heritage sites ಅಂದರೆ ನಿಮಗೆ ಮೂರಿದೆ, ಮೂರಲ್ಲಿ ನಾಲ್ಕಿದೆ, ನಾಲ್ಕಲ್ಲಿ ಮೂರು ಬಂದು ಕಲ್ಚರಲ್ ಆಸ್ಪೆಕ್ಟ್ಸು, ಒಂದು ನ್ಯಾಚುರಲ್ ಆಸ್ಪೆಕ್ಟ್ಸು. ಒಂದು ನ್ಯಾಚುರಲ್ ಯಾವುದು ಅಂದರೆ ವೆಸ್ಟರ್ನ್ ಘಾಟ್ಸು, ಕಲ್ಚರಲ್ ಆಸ್ಪೆಕ್ಟ್ಸ್ ಯಾವ್ಯಾವು ಅಂದರೆ ಹಂಪಿ, ಪಟ್ಟದಕಲ್ಲು, ಹೊಯ್ಸಳ ಕಾಲದ ಟೆಂಪಲ್ಗಳು, ಈ ಮೂರು. ಇದ್ದಂತಹ ಮರಾಠ ಸೇನಾ ಬೃಹದರ್ಶಗಳು ಅಂತ ಕರಿತೀವಿ ಅಥವಾ ಫೋರ್ಟ್ಸ್ ಅಂತ ಕರಿತೀವಿ. ಇವೇನೇನಿದೆ ಇವು ಹದಿನೇಳರಿಂದ ಹತ್ತೊಂಬತ್ತನೇ ಶತಮಾನದಲ್ಲಿ ಇದ್ದಂತಹ ಮರಾಠ ಸಾಮ್ರಾಜ್ಯಕ್ಕೆ ಸೇರಿರುವಂತಹ ಕೋಟೆಗಳನ್ನ ನೀವು ಆಗಿರ್ಬೋದು. ಇಲ್ಲಿ ಪಿಕ್ಚರಲ್ಲಿ ನೋಡ್ಬೋದು, ಈ ಕೋಟೆಗಳೆಲ್ಲವೂ ಕೂಡ ಬೆಟ್ಟದ ಮೇಲೆ, ಸಮುದ್ರದ ಪಕ್ಕ ಅಥವಾ ಕೋಟೆ ಗುತ್ತಲುಗಳಲ್ಲಿ ಕಟ್ಟಿರುವಂತಹ ಕೋಟೆಗಳು ಇವು. ಸಹ್ಯಾದ್ರಿ ಪರ್ವತ ಬೆಟ್ಟಗಳು, ಕೊಂಕಣ್ ರೀಜನ್ನು, ಡೆಕ್ಕನ್ ಪ್ರಸ್ಥಭೂಮಿ ಮತ್ತು ಪೂರ್ವಘಟ್ಟ, ಇವನ್ ಇನ್ಕ್ಲೂಡಿಂಗ್ ತಮಿಳುನಾಡಿಗೂ ಸೇರಿದಂತೆ ಒಂದಷ್ಟು ಪ್ರದೇಶಗಳಲ್ಲಿ ಈ ಪ್ರ ನೂರಾರು ಕೋಟೆಗಳನ್ನು ಮರಾಠರು ಕಟ್ಟಿದ್ದಾರೆ. ಅದರಲ್ಲಿ ಇಂಪಾರ್ಟ್ ಇಂಪಾರ್ಟೆಂಟ್ ಆದಂತಹ ಹನ್ನೆರಡು ಕೋಟೆಗಳನ್ನು ಆರಿಸಿ ಅದನ್ನು ನಾಮಿನೇಷನ್ ಮಾಡಲಾಗಿದೆ. ಸೊ ಆ ಹನ್ನೆರಡು ಕೋಟೆಗಳನ್ನ ಆರಿಸಿ ನಾಮಿನೇಷನ್ ಮಾಡಿದ್ದೀವಿ ಈ ವರ್ಷ. ಈ ಎಲ್ಲ ಕೋಟೆಗಳು ಕೂಡ ಅಸಾಧಾರಣವಾಗಿ ಅಂದರೆ ಲೈಕ್ ಕಟ್ಟಿರೋದ್ರಲ್ಲಿ ಕಟ್ಟಿರೋ ದೃಷ್ಟಿಯಿಂದ ನೋಡೋದಾದರೆ, ವಾಸ್ತುಶಿಲ್ಪ ದೃಷ್ಟಿಯಿಂದ ನೋಡೋದಾದರೆ ಇವೆಲ್ಲವೂ ಕೂಡ ಅಸಾಧಾರಣವಾದಂಥ ಸ್ಥಳಗಳಲ್ಲಿ ಅಸಾಧಾರಣವಾದಂಥ ಕಟ್ಟಿರುವಂಥ ಒಂದು ಮಿಲಿಟರಿ ವ್ಯವಸ್ಥೆ ಕೂಡ ನಮಗೆ ಗೊತ್ತಾಗುತ್ತೆ. ಸೊ ಮಹಾರಾಷ್ಟ್ರದಿಂದ ನಾಮಿನೇಷನ್ ಆದಂತಹ ಆರನೇ ಸೈಟ್ಸ್ ಇದು. ಇಲ್ಲಿವರೆಗೂ ಆಲ್ರೆಡಿ ಐದು ಸೈಟ್ಸ್ಗಳು ಮಹಾರಾಷ್ಟ್ರದಲ್ಲಿ world heritage sites ಇದೆ. ಅದು ಯಾವ್ಯಾವು ಅಂತ ನೋಡೋದಾದರೆ ಅಜಂತಾ ಗುಹೆಗಳು, ಎಲ್ಲೋರಾ ಗುಹೆಗಳು, ಎಲಿಫೆಂಟಾ ಗುಹೆ, ಛತ್ರಪತಿ ಶಿವಾಜ್ ಮಹಾರಾಜ್ ಟರ್ಮಿನಲ್ಸ್ ಆಗಿರ್ಬೋದು, ಅದ್ರ ಜೊತೆಗೆ ಮುಂಬೈನ Victorian Gothic Art Deco ensembles ಅಂತ ಏನು ಕರಿತೀವಿ ಅದಾಗಿರ್ಬೋದು, ಮತ್ತು ವೆಸ್ಟರ್ನ್ ಘಾಟ್ಸ್. ಒಟ್ಟಾರೆ ಐದು ಪ್ರದೇಶಗಳನ್ನ ಆಲ್ರೆಡಿ world heritage sites ಅಂತ ಮಹಾರಾಷ್ಟ್ರದಲ್ಲಿ ಗುರುತಿಸಲಾಗಿದೆ. ಈಗ ಇತ್ತೀಚೆಗೆ ಮರಾಠ ಸೇನೆಯ ಕೋಟೆಗಳನ್ನು, ಹನ್ನೆರಡು ಕೋಟೆಗಳನ್ನ ನಾಮಿನೇಷನ್ ಮಾಡಿದ್ದೀವಿ. ಇದು ಇತ್ತೀಚಿನ ಸುದ್ದಿ ನಿಮಗೆ. ಹೆರಿಟೇಜ್ ಸೈಟ್ಸ್ನ ಪ್ರಾಮುಖ್ಯತೆ ಏನು ನೋಡೋದಾದರೆ, ಇಂಪಾರ್ಟೆನ್ಸ್ ಅಥವಾ ಸಿಗ್ನಿಫಿಕೆನ್ಸ್ ಅಂತ ಕರಿಬೋದು. ಅದರ ಪ್ರಾಮುಖ್ಯತೆ ಏನು, ಮಹತ್ವವೇನು ಅಂತ ಚೆಕ್ ಮಾಡೋದಾದರೆ, ಈ world heritage sites ಅನ್ನುವಂಥದ್ದು ಇದು ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ತುಂಬಾ ಪ್ರಮುಖವಾಗಿರುತ್ತೆ. ಸಾಂಸ್ಕೃತಿಕವಾಗಿ ನಮ್ಮ ಅಸ್ಮಿತೆ, ನಮ್ಮ ಬೇರುಗಳೇನಿದೆ, ನಮ್ಮ ಪೂರ್ವಜರ ಬೇರುಗಳೇನಿದೆ ಅದನ್ನು ನಾವು ಮುಂದಿನ ತಲೆಮಾರಿಗೆ ಸಾಗಿಸ್ಬೋದು. ಅದ್ರ ಜೊತೆಗೆ ಶೈಕ್ಷಣಿಕವಾಗಿ ನಮ್ಮ ಕಲಾ ಪ್ರೌಢಿಮೆ ಅಥವಾ ನಮ್ಮ ತಂತ್ರಜ್ಞಾನ, ವಿಜ್ಞಾನ ಹೇಗೆಲ್ಲ ಇತ್ತು ಅನ್ನೋದನ್ನು ನಾವು ಮುಂದಿನ ತಲೆಮಾರಿಗೆ ಸಾಗಿಸ್ಬೋದಾಗಿದೆ. ಅಂದರೆ ಸಾಮಾಜಿಕವಾಗಿ ಕೂಡ ಇದನ್ನು ನಾವು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಆರ್ಥಿಕವಾಗಿ ಹೇಗೆ ಅಂತ ನೋಡೋದಾದರೆ, ಹೀಗೆ world heritage sites ಅಂತ ರೆಕಗ್ನೈಸ್ ಮಾಡೋದ್ರಿಂದಾಗಿ ಕೆಲವು ಪ್ರದೇಶಗಳು ಪ್ರವಾಸಿ ತಾಣಗಳಾಗಿ ಬದಲಾಗ್ತವೆ. ಈ ಪ್ರವಾಸಿ ತಾಣಗಳು ಬದಲಾಗೋದ್ರಿಂದಾಗಿ ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಟೂರಿಸ್ಟ್ಗಳು, ಅಂದರೆ ದೇಶೀಯವಾಗಿ ಒಂದು ಪ್ರದೇಶದಲ್ಲಿರುವಂಥ ಒಂದು ಹೆರಿಟೇಜ್ ಸೈಟ್ಸನ್ನು ಬೇರೆ ಬೇರೆ ರಾಜ್ಯಗಳಿಂದ ಬರೋದಕ್ಕೆ ನೋಡೋದಕ್ಕೆ ಬರ್ತಾರೆ. ಅದ್ರ ಜೊತೆ ಹೊರದೇಶಗಳಿಂದನೂ ಬರ್ತಾರೆ. ಆ ಬರೋದ್ರ ಮೂಲಕ ನಮ್ಮ ದೇಶದ ಸಂಸ್ಕೃತಿ ಎಲ್ಲ ಕಡೆ ಪಸರಿಸುತ್ತೆ. ಅದ್ರ ಜೊತೆಗೆ ಇಲ್ಲಿನ ಎಕಾನಮಿ ಕೂಡ ತುಂಬಾ ಬೆಳೆಯುತ್ತೆ. ಸೊ ಆ ದೃಷ್ಟಿಯಿಂದಾಗಿ ಸ್ಥಳೀಯ ಆರ್ಥಿಕತೆ ಕೂಡ ಉತ್ತಮ ಆಗುತ್ತೆ. ಇದ್ರ ಜೊತೆಗೆ ಇತಿಹಾಸ, ನಮ್ಮದೇ ಆದಂಥ ಒಂದು ಇತಿಹಾಸ, ಭಾರತೀಯರಿಗೆ ಆದಂಥ ಅಥವಾ ಪ್ರಪಂಚದಲ್ಲಿ ಯಾವುದೇ ದೇಶಕ್ಕಾದಂತಹ ಒಂದು ಇತಿಹಾಸ ಇರುತ್ತೆ. ಆ ಇತಿಹಾಸ ಮತ್ತು ಸಂಸ್ಕೃತಿಯ ಬಗೆಗೆ ಒಂದು ಅನನ್ಯ ಒಳನೋಟವನ್ನು ಇದು ನಮಗೆ ಕಟ್ಟಿಕೊಡುತ್ತೆ. ಸೊ ಆ ದೃಷ್ಟಿಯಿಂದಾಗಿ ಇದು ತುಂಬಾ ಇಂಪಾರ್ಟೆಂಟ್. ಅಥವಾ World heritage sites ಅನ್ನೋದು ತುಂಬಾ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ಇದು ಒಟ್ಟಾರೆ ನಿಮಗೆ ವಿಶ್ವ ಪಾರಂಪರಿಕ ತಾಣಗಳು ಅಥವಾ world heritage sites ಅಂತ ಏನು ಕರಿತೀವಿ, ಇದಕ್ಕೆ ಸಂಬಂಧಿಸಿದಂತಹ ಮಾಹಿತಿ. ಸೊ ನಿಮಗೆ ಇದಿಷ್ಟ ಆಗಿದೆ ಅಂತ ಬಯಸ್ತೇನೆ. So thank you.